ಕಣ್ಣ ಯಾವ್ದು?
ಎಂತ ಬಿಸಿಲು ಮಾರ್ರೆ.
ನಮಸ್ಕಾರ ಅಂತ ಫೈನಲಿ ನಾವು KSR ಬೆಂಗಳೂರಿಗೆ ಬಂದಿದ್ದೇವೆ. ಈಗ ನಮ್ಮ ಹುಡುಗರೆಲ್ಲ ಇಲ್ಲಿ ನಮ್ಮ ಕಣ್ಣಪ್ಪ ಅವ್ರು ಬಂದಿದ್ದಾರೆ, ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ.
ಎಂತ ಬಿಸಿಲು ಮಾರ್ರೆ, ಕಣ್ಣೆಲ್ಲ ಹೊಡಿತಾ ಇದೆ ಒಪ್ಪು.
ಹಾಗೆ ನಮ್ಮ ಬಸವರಾಜ್ ಅಗಡಿ ಅವರು, ಹಾಗೆ ನಮ್ಮ ಮಂಜು ಕೋಲಾರ್ ಅವರು, ಆ ಕಡೆ ಒಬ್ರು ಇದ್ದಾರೆ ನೋಡ್ರಿ, ಕಾಣಿಸ್ಲಿ ಸ್ವಲ್ಪ ಅವರು. ಅವ್ರು ಯಾರು ಗೊತ್ತಾ? ನಾವು ಕೆಳಗಿದ್ದೀವಿ, ನಾವು ಕೆಳಗಿದ್ದೀವಿ, ನಾವು ಕೆಳಗಿದ್ದೀವಿ ಅನ್ನೋರು. ಅವ್ರ ವಿಡಿಯೋ ಲಾಂಚ್ ಮಾಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ ಯಾಕೆ ಆ ಥರ ಹೇಳ್ತಿದ್ದೀನಿ ಅಂತ. ಅಲ್ಲಿದ್ದಾರಲ್ಲ ಗೊತ್ತಲ್ಲ, ನಮ್ಮ ಮಿಸ್ಟರ್ ಕೋಟೆ, ಕೋಟೆ ಅವರು.
ಅರೆ ಮಂತೇಶ.
ಹಾಯ್ ಕೋಟೆ, ಹಾಯ್ ಬ್ರೋ.
Hi bro.
ಇಲ್ಲಿ ನಮ್ಮ ನಟರಾಜು ಬಚ್ಚನ್ ಇದ್ದಾರೆ. ಹಾಯ್. ಅಲ್ಲಿ ಮೇಲೆ ನಮ್ಮ ಚಿನ್ನಿ ಇಲ್ಲಮ್ಮ, ಇರಮ್ಮ ಚಿನ್ನಿ ನೋಡಮ್ಮ. ಇನ್ನೊಬ್ರು ಮಿಸ್ ಆಗಿದ್ದಾರೆ ನಮ್ಮ ಇವರು ಇಲ್ಲಿ ಬಸವರಾಜ್ ಅವರು ಆ ಕಡೆ ಇದ್ದಾರೆ. ಬರೀ ಫೈನಲಿ ನಾವು ಈಗ ಟ್ರೈನ್ ಮೂವ್ ಆಯ್ತು. ಹೋಗ್ತಾ ದಾರಿಯಲ್ಲಿ ಏನೇನಾಗುತ್ತಂತ ನಾನು ನೋಡಿ ನನ್ನ ವಿಡಿಯೋ ನಿಮಗೂ ನೋಡ್ತೀನಿ ಅಂತ ಹೇಳ್ತಾ ಫಸ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಸುಸ್ತಾಗಿದೆ, ಆಮೇಲೆ ಸಿಗ್ತೀನಿ, ಬಾಯ್.
ಅಥಣಿಯಿಂದ ಓಯ್, ಅಥಣಿಯಿಂದ ಎಷ್ಟು ದೂರ ಆಗುತ್ತಲ್ಲ?
ಇಡ್ಲಿ ಕೊಡಿಸ್ತೀನಿ ಸುಮ್ಮನೆ.
ಏಯ್ ಬೈ, ಅಥಣಿಯಿಂದ ಎಷ್ಟು ದೂರ ಆಗುತ್ತೆ ಮದುವೆ?
ಟೀ ಬೇಕಾ ಏನ್ ಬೇಕಾ?
ಅಥಣಿಯಿಂದ ಎಷ್ಟು ದೂರ ಆಗುತ್ತೆ? ಹಾ, ಅಲ್ಲಲೇ ಇವನ್ ಮದುವೆಲೇ.
ಅಥಣಿಯಿಂದ ಅಣ್ಣ ಒಂದು 15 ನಿಮಿಷ ಅಣ್ಣ, 15 ನಿಮಿಷ ಅಣ್ಣ ಅಷ್ಟೇ.
ಬೇಕಾ? ಎಲ್ಲಿ ಈ ಸ್ಟೋರಿ ತೋರಿಸ್ಲಾ?
ಹತ್ರ ಇದೆಯಾ?
5 ಕಿಲೋಮೀಟರ್ ಅಂಕಲ್,
15 ನಿಮಿಷ ಹೆಂಗೋದ್ರು 15 ನಿಮಿಷ
ಅಲ್ಲಿ ಇನ್ನೊಂದಿದೆ ದೇವಸ್ಥಾನ,
ನೋಡಿ, ಚಾನ್ಸ್ ಇದೆ,
ಗಾಡಿ ಬಿಡ್ತಾರೆ.
ಈಶ್ವರನ ದೇವಸ್ಥಾನ ಇದೆ, ಲಕ್ಕಮರಿ ರಾಮತೀರ್ಥ ಅಂತ, ಜಕಣಾಚಾರ್ಯ ತೀರ್ಥ, ಸೂಪರ್ ಆಗಿದೆ.
ಚಾನ್ಸ್ ಇದೆ. ನಾಳೆ ಬಿಟ್ಟು ಬರ್ತೀನಿ.
ಅಲ್ಲೇ ಹತ್ರ.
ಒಂದು 15-12 ಕಿಲೋಮೀಟರ್ ಅಥಣಿಯಿಂದ.
ಗುಡಿ ಸಾಮಾನ್ಯ ಪಕ್ಕ ಹೋಗೋಣ.
ಟೈಮ್ ಇದ್ರೆ ಒಂದು half an hour, 1 hour time ಇದ್ರೆ.
ಪಕ್ಕ ಬಿಡು.
ಬಸ್ ಫೆಸಿಲಿಟಿ ಸ್ವಲ್ಪ ಸರಿ ಇಲ್ಲ, ಅದನ್ನ ನೋಡ್ಕೊಂಡು ನೀವು ಹೋಗಿ,
ಓ, ಹಂಗಾದ್ರೆ ಕಷ್ಟ.
ಬಾದಾಮಿಗೆ ಹೋಗೋ
ಅದನ್ನ ನೋಡ್ಕೊಂಡು ನೀವು ಹೋಗಿ.
ಹಾ.
ಮಾಡ್ಕೊಂಡು ಹೋದ್ರೆ ಆಗತ್ತೆ. ತುಂಬ ಜಕಣಾಚಾರ್ಯ ತೀರ್ಥದ ಒಂದು ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಅಥಣಿಯಿಂದ 12 ಕಿಲೋಮೀಟರ್, 13 ಕಿಲೋಮೀಟರ್.
ಲೇ ಅಗಡಿ ಬರಲ್ಲೇ, ಲೇ ಬಸವ ಬರ್ಲೇ. ಲೇ ಏನಿಲ್ಲ ಪ್ಲಾನ್, ಏನಿಲ್ಲ ಪ್ಲಾನ್ ಇವಾಗ.
ವಿಡಿಯೋ ಮಾಡಿ.
ಎಲ್ಲ ಬಸವ ಬಾಯಲ್ಲಿ.
ನಾನು ಇಡ್ಲಿ ತಿಂದು ಮುಗಿಸಾಯ್ತು. ಅಣ್ಣವರು ಹಲೋ, ಫೈನಲಿ ಇಡ್ಲಿ ತಿಂದಿದ್ದಾಯಿತು ನಂದು. ಈಗ ನಮ್ಮ ಡಾರ್ಲಿಂಗ್ ಮಾಡ್ತಿದ್ದಾರೆ ಗಣಪ್ಪ ಅವರು, ಮತ್ತು ನಮ್ಮ ಕೋಟೆ ಮಂಜು ಮತ್ತು ಅಗಡಿ ಅವ್ರು ತಿಂತಾರೆ. ಅಗಡಿ ಹೆಂಗಿದೆ ಅಮ್ಮ ಇಡ್ಲಿ?
ಚೆನ್ನಾಗಿದೆ, ಸೂಪರ್.
ಸೂಪರ್ ಇದೆಯಾ? Okay okay. ಈಗ ಊಟ ಅಂತೂ ಮುಗೀತು ಫೈನಲಿ. ಊಟ ಅಂತೂ ಫೈನಲಿ ಮುಗೀತು. ಈಗ ಕೈ ತೊಳ್ಕೊಂಡು
ವೆಜ್ ಬಿರಿಯಾನಿ ಆರ್ಡರ್ ಮಾಡ್ಬೋದಾ?
ಹೌದು, ನಾನು ನಿಮ್ಗೊಂದು ಇನ್ನೊಂದು ವಿಚಾರ, ನಮ್ಗೆ ಗೊತ್ತಿಲ್ಲ, ನಮ್ಮವರು ಕಂಪ್ನಿಯಿಂದ ಇನ್ನೊಬ್ಬ ಅವ್ರಿಗೆ ಬರ್ತಾಯಿದ್ದಾರೆ, ನಮ್ಮ ಶ್ರೀಧರಣ್ಣವರು. ನೋಡ್ರಿ ಇಲ್ಲಿದ್ದಾರೆ. ಆಯಣ್ಣ ಇಲ್ಲಿದ್ದಾರೆ ಶ್ರೀಧರಣ್ಣ. ಅವರು ಊಟ ಮಾಡ್ತಿದ್ದಾರೆ, ನಮ್ದು ಊಟ ಆಯಿತು ಮಾಡೋಣ. ನಮಸ್ಕಾರ ತಮಾಸ್. ಫುಲ್ಲು ತಲೆನೋವು, ನಿದ್ದೆ ಬರ್ತಾಯಿಲ್ಲ, ಹಾಗಾಗಿ ಹುಬ್ಳಿ ಬಂತು. ವೆದರ್ ನೋಡ್ತಾ ಇದ್ದೀನಿ ನೋಡಿ. ಹುಬ್ಳಿ ತುಂಬ ದೊಡ್ಡ ರೈಲ್ವೆ ಸ್ಟೇಷನ್ ನೋಡಿ.
ಶ್ರೀ ಸಿದ್ಧಾರೂಢ ಸ್ವಾಮೀಜಿ, ಹುಬ್ಬಳ್ಳಿ ಜಂಕ್ಷನ್. ನಮಸ್ಕಾರ ಅಂತಮ್ಮ. ಫೈನಲಿ ನಾವು ಎಲ್ಲಿಗೆ ರೀಚ್ ಆಗಿದ್ದೇವೆ ಅಂದರೆ, ಟೈಮ್ ಬಂದು 2 ಗಂಟೆ 7 ನಿಮಿಷ ಆಗಿದೆ. ನಾವು ಹುಬ್ಬಳ್ಳಿ ಜಂಕ್ಷನ್ಗೆ ರೀಚ್ ಆಗಿದ್ದೇವೆ. ನನಗಂತೂ ಫುಲ್ ತಲೆನೋವು, ನಿದ್ದೆನೇ ಬರ್ತಿಲ್ಲ. ಹಂಗಾಗಿ ಹೊರಗಡೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ, ನೋಡ್ಬೋದು. ಫೈನಲಿ ನಾವು ಬಾದಾಮಿ ಜಂಕ್ಷನ್ಗೆ ರೀಚ್ ಆದ್ವಿ. ಟೈಮ್ ಬಂದು 5:20ಕ್ಕೆ ನಾವು ಬಾದಾಮಿಗೆ ರೀಚ್ ಆಗಿದ್ದೇವೆ. ಬನ್ನಿ.
ಕೋಳಿ ಅಲ್ಲಿ ಅದು ಕಲ್ಯಾಣಿಲಿ.
ನಮಸ್ಕಾರ. ಬನ್ನಿ, ಈಗ ನಾವು ಬಾದಾಮಿಯಲ್ಲಿ ಇಳ್ಕೊಂಡು ನಾವು ಬನಶಂಕರಿ ಟೆಂಪಲ್ಗೆ ಹೊರಟಿದ್ದೇವೆ. ಹೋಗೋಣ ಬನ್ನಿ. ಆಟೋದಲ್ಲಿ ಎಲ್ಲ ಕುರಿ ಮಂದೆ ಥರ ನಮ್ಮ ಹುಡುಗರೆಲ್ಲ ತುಂಬಿಕೊಂಡು ಕಾಣಿಸ್ಬೋದು.
ಆಟೋದ ಕುರಿ ಮಂದಿ ತುಂಬ್ಲಾರ್ದೆ ಅನ್ನಿ ಬಿಟ್ಟು ತುಂಬ್ತಾರದು.
ಕುರಿ ಮಂದೆ ಥರ ತುಂಬಿಕೊಂಡು ನಮ್ಮ ಹುಡುಗರೆಲ್ಲ ಹಾಕ್ಕೊಂಡು ನಾವೀಗ ಹೊರಟಿದ್ದೇವೆ ಬನಶಂಕರಿ ಅಮ್ಮನ್ನ ದರ್ಶನ ಮಾಡೋದಕ್ಕೆ. ಮೀಟರ್ ಕೋಟೆ. ಎರಡು ಕರಿ, ಒಂದು ಬಿಳಿ ಒಂದು ಕರಿ ಕೂತ್ಕೊಂಡು ಈಗ ನಾವು ಹೊರಟಿದ್ದೇವೆ ಶ್ರೀ ಬನಶಂಕರಿ ಅಮ್ಮನ ದರ್ಶನ ಮಾಡೋದಕ್ಕೆ. ಇಲ್ಲಿ ಉಮೇಶ್ ರೆಡ್ಡಿ ಅವರು ಮತ್ತೆ ಹಾಗೆ ನಮ್ಮ ಮಂಜು ಕೋಲಾರ್ ಅವರು, ಇಲ್ಲಿ ನಟರಾಜ್ ಬಚ್ಚನ್ ಮತ್ತೆ ಚಿನ್ನಿ ಅವರು, ಹಾಗೆ ನಮ್ಮ ಅಗಡಿಯವರು, ಪಕ್ಕದಲ್ಲಿ ನಮ್ಮ ಬಸವರಾಜ್ ಅವರು.
ದೇವ್ರು ದೇವ್ರು ಏ ಇಲ್ಲಿ ತುಳುತ್ತಲ್ಲ, ಯಾಕೆ ತುಳುತ್ತಂದ್ರೆ ಆ ಕಡೆ ಹೋಗಿ ತುಳುತ್ತ ನೋಡು.
ಆ ಡ್ರೈವರಣ್ಣ ಒಂದ್ಸಲ ಏನ್ ಮಾಡ್ಬಿಡು.
ಅಲ್ಲ ಆಯನಂಗ ನೀನು ಗಾಡಿ
ಈಗ ಹೊರಟಿದೆ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಆಮೇಲೆ ನೀನು ಆಯ ಹೆಂಗಸ್ಕೊತೀಯ ನೋಡು.
ದೊಡ್ಡ ಮನೆ Prakash.
ತಮಾಸ್, ನಿಮ್ಗೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಯಾವುದೇ ಕಾರಣಕ್ಕೂ ನೀವು ಬಾದಾಮಿಗೆ ಬಂದು ನೀವು ಇಳಿದಾಗ ನೀವು ಅಂದರೆ 9 ಜನ ಇಲ್ಲ 10 ಜನ ಇರಲಿ, ಒಂದು ಆಟೋನ ಮಾತಾಡ್ಕೊಳ್ಳಿ. ಅಂದರೆ ನೀವು ಚೌಕಾಸಿ ಮಾಡಬೇಕು, ಅಂದರೆ ಅವ್ರ ಹತ್ರ ಬಾರ್ಗಿನ್ ಮಾಡಬೇಕು. ಆ ಬಾರ್ಗಿನ್ ಮಾಡಿದ್ರೆ ಒಂದು ಕಡಿಮೆ ಆಗುತ್ತೆ. ಅವರು ಒಟ್ರಾಸಿ ರೇಟ್ ಹೇಳ್ತಾರೆ, ಅಂದರೆ ಒಂದು ಪರ್ಸನ್ಗೆ 200, 250 ಆ ಥರ ಹೇಳ್ತಾರೆ. ನೀವು ಮಾತಾಡಿ ಕಡಿಮೆ ಮಾಡಿಕೊಂಡು ಎಲ್ಲ ಪ್ಲೇಸ್ನ ಕವರ್ ಮಾಡೋ ಥರ ನೀವು ಅವ್ರ ಹತ್ರ ಮಾತಾಡ್ಕೊಬೋದು. ಯಾವ ಪ್ಲೇಸ್ ಅಂದರೆ ಈಗ ಬನಶಂಕರಿ ಅಮ್ಮನ, ಬಾದಾಮಿ, ಮತ್ತು ಪಟ್ಟದಕಲ್ಲು, ಐಹೊಳೆ ಇವನ್ನೆಲ್ಲ ನೋಡಿಸ್ಕೊಂಡು ಬಂದು ಒಂದು ಪರ್ಸನ್ಗೆ ಇಷ್ಟಂತ ನೀವು ಮಾತಾಡ್ಕೊಂಡ್ರೆ ಭಾಳ ನಿಮಗೆ ಒಂದು ಕಡಿಮೆ ಬೆಲೆಗೆ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವಂತೂ ಅವ್ರು ನಮ್ಗೆ 200 ರೂಪಾಯಿ ಹೇಳಿದ್ರು. ಫೈನಲ್ ಎಷ್ಟಾಯಿತು?
150 ರೂಪಾಯಿ.
ಫೈನಲಿ ಒಂದು ಪರ್ಸನ್ಗೆ ನಾವು 150 ರೂಪಾಯಿ ಥರ ಮಾತಾಡಿಕೊಂಡು ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ತಿರ್ಗಿ ಮತ್ತು ಬನಶಂಕರಿ ಅಮ್ಮನ ದೇವಸ್ಥಾನ, ಇಷ್ಟು ದೇವಸ್ಥಾನ ಸೇರಿ ನಾವು ಒಂದು ಪರ್ಸನ್ಗೆ 150 ರೂಪಾಯಿ ಥರ ಮಾತಾಡಿದ್ದೀವಿ. ಬನ್ನಿ, ಈಗ ಬ್ಯಾಗೆಲ್ಲ ಲಗೇಜೆಲ್ಲ ಇಲ್ಲಿ ಗಾಡಿಯಲ್ಲಿ ಆಟೋದಲ್ಲಿ ನಮ್ಮ ಆಟೋದಲ್ಲಿ ಹಾಕ್ಬಿಟ್ಟು. ನಮಸ್ಕಾರ, ಒಂದು ಹೇಳ್ಬೇಕು ನಾನು, ಏನಂದರೆ ನಾವು ಏನು ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ತದನಂತರ ಬನಶಂಕರಿ ಅಮ್ಮನ ದರ್ಶನ ಮಾಡೋಕ್ಕೆ ಹೋಗೋಣ ಅಂತ ಏನು ಪ್ಲ್ಯಾನ್ ಮಾಡಿದ್ವಿ, ಕಲ್ಯಾಣಿಯಲ್ಲಿ ನೀರು ಫುಲ್ಲು ಖಾಲಿಯಾಗಿದೆ. ಹಾಗಾಗಿ ನಾವು ಒಂದು ಪರ್ಸನ್ಗೆ 25 ರೂಪಾಯಿ ದರ ಇಲ್ಲಿ ಸ್ನಾನದ ಮಾಡುವಂಥ ಒಂದು ಇದಿದೆ. ನಾವು ಅಲ್ಲೋಗಿ ಸ್ನಾನ ಮಾಡಿ ತದನಂತರ ನಾವು ಬನಶಂಕರಿ ಅಮ್ಮನ ದರ್ಶನ ಮಾಡೋದಕ್ಕೆ ಹೋಗೋಣ. ಇಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲೇ ಸ್ನಾನ ಮಾಡೋದು. ಅಲ್ಲಿ ಸ್ನಾನ ಮಾಡಿ ತದನಂತರ ನಾವು ಬನಶಂಕರಿ ಅಮ್ಮನ ದರ್ಶನ ಮಾಡೋದಕ್ಕೆ ಹೋಗೋಣ. ಇಲ್ಲಿ ಉಂಡಾಡಿ ಗುಂಡಾಗಳು ಎರಡು ಇಬ್ರು ಇದ್ದಾರೆ ನೋಡ್ರಿ. ಹಾಯ್ ರೀ ನಟರಾಜ್ ಅವರೇ, ಕಲ್ಯಾಣಿಯಲ್ಲಿ ನೀರಿಲ್ಲ, ಏನು ಬೇಜಾರಾಯ್ತಾ? ಏನು ಹೇಳ್ತೀರಾ? ನೀರಿಲ್ಲ, ಬೇಜಾರಾಯ್ತಾ?
ಖುಷಿ ಆಯ್ತು.
ನೀರಿಲ್ದಿದ್ದು ಖುಷಿ ಆಯ್ತಾ? ಅಲ್ಲ, ನೀರಿಲ್ದಿದ್ದು ಖುಷಿ ಆಯ್ತಾ?
ಕಲ್ಯಾಣಿ ನೋಡಿ.
ಹೌದಾ?
ಬಟ್ ನೀರಿಲ್ಲ ಅನ್ನೋದೊಂದು ಬೇಜಾರು.
ಹಾಂ.
ಆದರೂ ತುಂಬ ದೊಡ್ಡದಾಗಿದೆ ಇದು. ನಾನು ಇಷ್ಟೊಂದು ದೊಡ್ಡದಾಗಿರೋ ಕಲ್ಯಾಣಿ ಫಸ್ಟ್ ಟೈಮ್ ನೋಡ್ತಾ
ಹೌದಾ? ಓಕೆ, ನಾನು ಅಷ್ಟೇ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಪ್ರೇಕ್ಷಣೀಯ ಸ್ಥಳ ತೋರಿಸಿದ್ದಕ್ಕೆ ನಿಮಗೆ thanks.
ಓ welcome. Maltesh, ನೀವೇನು ಹೇಳ್ತೀರಾ?
ನಾವು ಅದೇ ಅವ್ರು ಹೇಳ್ದಷ್ಟೇ.
ಹೌದಾ? ಚಿನ್ನಿ ಅವ್ರು ನೀವೇನು ಹೇಳ್ತೀರಾ?
ಅರ್ಜೆಂಟ್ ಸ್ನಾನ ಮಾಡ್ಕೊಂಡು ಹೋಗಿ ನೋಡೋಣ ಫಸ್ಟ್.
ಹಾಂ, ಓಕೆ, ಬನ್ನಿ ಹೋಗೋಣ. ಫಸ್ಟ್ ಸ್ನಾನ ಮಾಡೋಕೆ ಹೋಗೋಣ. ಇಲ್ಲ ನಮ್ಮಲ್ಲ ಹೆಡ್ ಮಾಸ್ಟರ್ ಅವರೇ ಆಮೇಲೆ ಎತ್ಕೊಂಬತ್ತಾರಲ್ಲ ಲಾಟಿ ನಮ್ಮನ್ನ. ಬನ್ನಿ ಹೋಗೋಣ. ನಮಸ್ಕಾರ ಅಣ್ಣ ತಮಾಸ್, ಫೈನಲಿ ಸ್ನಾನ ಆಯಿತು. ಸ್ನಾನ ಮಾಡಿಕೊಂಡು ನಮ್ಮ ಹುಡುಗರೆಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಈಗ ತಾಯಿ ಬನಶಂಕರಿ ಅಮ್ಮನ ದರ್ಶನ ಮಾಡೋಕ್ಕೆ ಹೋಗೋಣ ಬನ್ನಿ. ಹೋಗ್ತಾ ದಾರಿಯಲ್ಲಿ ಆ ಅಮ್ಮನ ದರ್ಶನ ಮಾಡ್ತಾ ನಾವು ಮಾಡಿ ನಮ್ಮ ಸಬ್ಸ್ಕ್ರೈಬರ್ ಎಲ್ರಿಗೂ ನಿಮಗೂ ನನ್ನ ವೀಡಿಯೋದಲ್ಲಿ ಹೋಗಿ ನೀವು ಇಲ್ಲೇ ಬಂದು ಮಾಡೋಷ್ಟು ನಾನು ನನ್ನ ವೀಡಿಯೋನ ನೋಡಿಸ್ತೀನಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಹೋಗ್ತಾ ಆ ತಾಯಿಯ ದರ್ಶನ ಮಾಡೋಣ, ಮಾಡ್ತಾ ನಿಮಗೂ ನೋಡಿಸ್ತೀನಿ. ಇನ್ನೊಬ್ಬರು ಅಟೆಂಡ್ ಆದರು ನಮ್ಮ ನಟರಾಜ್ ಬಚ್ಚನ್ ಅವರು. ಹಾಯ್. ಹಾಂ, ಬನ್ನಿ ಹೋಗೋಣ.
ನೋಡ್ರಲ್ಲಿ ಅದ್ರಲ್ಲಿ ಜ್ಯೋತಿ ಹಾಕ್ಬಿಡ್ತಾರೆ.
ನಿಮ್ಗೊಂದು ಹೇಳ್ಬೇಕು, ತಾಯಿ ಬನಶಂಕರಿ ಅಮ್ಮನವರು ನೆಲೆಸಿರೋದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಚೊಳಚ ಗುಡ್ಡದಲ್ಲಿ ತಾಯಿ ಬನಶಂಕರಿ ಅಮ್ಮನವರು ನೆಲೆಸಿದ್ದಾರೆ. ಬನ್ನಿ ಹೋಗೋಣ. ನೋಡಿದ್ರಲ್ಲ, ಇಲ್ಲಿ ಸುಮಾರು 100 ವರ್ಷಗಳ ಇತಿಹಾಸ ಇದೆ. ತುಂಬ ವಿಜೃಂಭಣೆಯಾಗಿ ಜಾತ್ರೆ ನಡೀತಾರೆ. ಸುಮಾರು ಲಕ್ಷಾಂತರ ಭಕ್ತಾದಿಗಳು ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸ್ತಾರೆ. ಬನಶಂಕರಿ ಅಮ್ಮನ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಆ ತಾಯಿಯ ಕೃಪಾ ಕಟಾಕ್ಷರಾಗಿ ಪಾಲ್ಗೊಳ್ತಾರೆ.
ಒಂದು ರೌಂಡ್ ಹಾಕೊಂಡು ಬಂದು ದೇವಸ್ಥಾನಕ್ಕೆ ಬಂದು ವಾಪಸ್
ಹಾಂ.